ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಬಂದು ಅಡಿಕೆಯಲ್ಲಿ ಅತಿ ಹೆಚ್ಚು ಕಾಡುವ ಕೀಟ. ಇದು ವಿಶೇಷವಾಗಿ ಒಂದು ಕೀಟದ ಬಗ್ಗೆ ಇದೆ. ತಮಗೆಲ್ಲ ಈಗಾಗಲೇ ಗೊತ್ತಾಗಿರುತ್ತೆ, ಒಂದಷ್ಟು ಅನುಭವ ಸಾಕಷ್ಟು ಅನುಭವ ಇರ್ತಕ್ಕಂಥ ರೈತರು ಇದರ ಬಗ್ಗೆನೂ ಗಮನ ಹರಿಸಿರ್ತೀರ. ಅದ್ರ ಬಗ್ಗೆ ವಿಶ್ಲೇಷಣಾತ್ಮಕವಾಗಿ ಮತ್ತು ಅದಕ್ಕೆ ಒಂದಿಷ್ಟು ವಿಶೇಷ ಪರಿಹಾರ ಕ್ರಮಗಳು ಅಥವಾ ವಿಶೇಷ ಗಮನಗಳನ್ನು ನಾವೇನು ಹರಿಸ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇವತ್ತಿನ ವಿಷಯದಲ್ಲಿ ನಾವು ತಮ್ಮ ಮುಂದೆ ಹಾಜರಿದ್ದೇವೆ. ಎಂದಿನಂತೆ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳಿಗೂ ಮತ್ತು ವ್ಯೂವರ್ಸ್ಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತೀನಿ ಸ್ನೇಹಿತರೆ. ಅಡಿಕೆಯಲ್ಲಿ ಹೆಚ್ಚು ಕಾಡುತ್ತಿರುವ ಕೀಟ ಅಂತ ಹೇಳಿದ್ರೆ ನಮಗೆ ಸ್ಪೆಂಡಿ ಬಗ್ಗೆ ಏನಿದೆ ಇದು. ಇದನ್ನು ಕೀಟ ಅಂತಲೂ ಹೇಳ್ಬೋದು, ತಿಗಣೆ ಅಂತಲೂ ಹೇಳ್ಬೋದು. ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆ ಇದು. ಸಾಕಷ್ಟು ಕಾಟ ಕೊಡುತ್ತೆ, ಸಾಕಷ್ಟು ಇಳುವರಿಯ ಮೇಲೆ ಇದು ಪರಿಣಾಮ ಬೀರ್ತಾ ಇದೆ. ಇಳುವರಿಯ ಮೇಲೆ ಪರಿಣಾಮ ಬೀರುವಾಗ ಕಾರಣ ಇಷ್ಟೇ, ಈ ಮೊದಲನೇ ನಾವು ವಿಡಿಯೋದಲ್ಲಿ ನೋಡಿರ್ತಕ್ಕಂತೆ ನಮಗೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಏನಿದೆ ಆ ಸಮಯದಲ್ಲೇ ನಮಗೆ ಮೊದಲನೇ ಹಂತದ್ದಾಗಿರುತ್ತೆ. ಆ ಸಮಯದಲ್ಲೇ ಈ ಕೀಟ ಸಾಕಷ್ಟು ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದೆ. ಇದು ಸಹಜವಾಗಿ ನಮಗೆ ಇಳುವರಿಯ ಮೇಲೆ ಪರಿಣಾಮ ಹೇಗೆ ಬೀರುತ್ತೆ ಅಂತ ಹೇಳಿದ್ರೆ, ಇದು ನಮಗೆ ರಸ ಹೀರುವ ಕೀಟ. ಇದು ನಮಗೆ ಎಲೆಯ ಎಳೆಗಳು ಮತ್ತು ಎಳೆಯಾದ ಕಾಯಿ, ಎಳೆಯ ಸುಳಿ ಭಾಗ ಏನಿದೆ ಅದರಲ್ಲಿ ರಸ ಹೀರೋದ್ರ ಮೂಲಕ ನಮಗೆ ಸಾಕಷ್ಟು ತೊಂದರೆ ಕೊಡ್ತಾ ಇದೆ ಬೆಳೆಗಳಿಗೆ. ಎಲೆಗಳು ಮತ್ತು ನಮ್ಮ ಸುಳಿ ಏನಿದೆ, ಸುಳಿಗೆ ಇದು ರಸ ಹೀರೋದ್ರಿಂದ ತಮಗೆಲ್ಲರಿಗೂ ಗೊತ್ತೇ ಇದೆ, ಸಹಜವಾದ ಪ್ರಕ್ರಿಯೆ. ಪತ್ರಹರಿತಿನಲ್ಲಿ ಸಮಸ್ಯೆ ಆಗುತ್ತೆ, ಫೋಟೋಸಿಂಥೆಸಿಸ್ ಪ್ರಾಬ್ಲಮ್ ಆಗುತ್ತೆ. ತನ್ಮೂಲಕ ರೋಗ ನಿರೋಧಕ ಶಕ್ತಿ ಮತ್ತು ಆಹಾರ ಉತ್ಪಾದನೆ ಆಗತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ. ಆಹಾರ ಉತ್ಪಾದನೆ ಆಗುವಂಥ ಪ್ರಮಾಣ ಕಡಿಮೆ ಆದ ತಕ್ಷಣ ನಮಗೆ ಇಳುವರಿಗೆ ನೇರ ನೇರ ಆದ ಸಂಬಂಧ ಇದೆ ಮತ್ತು ಪರಿಣಾಮ ಬೀರುತ್ತೆ. ಇನ್ನು ಕಾಯಿನಲ್ಲಿ ನಮಗೆ ರಸ ಹೀರಿದಾಗ ಏನಾಗುತ್ತೆ, ಕಾಯಿನಲ್ಲಿ ರಸ ಹೀರಿದಾಗ ಸಣ್ಣ ಅಡಿಕೆ ಮಿಳ್ಳೆಗಳು ಅಂತ ಹೇಳ್ತೇವೆ. ಅಡಿಕೆ ಮಿಳ್ಳೆಗಳಲ್ಲಿ ನಮಗೆ ರಸ ಹೀರಿದಾಗ ಅಡಿಕೆ ಮಿಳ್ಳೆಗಳು ಉದುರ್ಲಿಕ್ಕೆ ಶುರು ಆಗುತ್ತೆ. ಇದ್ರ ಮೊದಲನೇ ವಿಡಿಯೋ ನಮ್ಮದು ಡೈಬ್ಯಾಕ್ ಮೇಲಿತ್ತು, ಸಿಂಗಾರ ಅಥವಾ ಹಿಂಗಾರ ಒಣಗುವುದರ ಬಗ್ಗೆ ಇತ್ತು. ಸಿಂಗಾರ ಅಥವಾ ಹಿಂಗಾರ ಒಣಗುವುದನ್ನು ನಾವು ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾ ಸಮಯದಲ್ಲೇ ನಮಗೆ ಅಡಿಕೆ ಮಿಳ್ಳೆ ಕಾಯಿ ಕಚ್ಚಲಿಕ್ಕೆ ಶುರು ಆಗುತ್ತೆ. ಅಡಿಕೆ ಮಿಳ್ಳೆಗಳ ಕಾಯಿ ಕಚ್ಚಿದ್ದನ್ನು ಈ ರಸ ಹೀರೋ ಕೀಟಗಳು ಹೀರೋದ್ರಿಂದ ನಮಗೆ ಅಡಿಕೆ ಮಿಳ್ಳೆ ಉದುರ್ಲಿಕ್ಕೆ ಶುರು ಆಗುತ್ತೆ, ಅಥವಾ ಅಡಿಕೆ ಕಾಯಿ ಉದುರೋದು ಅಂತ ನಾವು ಹೇಳ್ತೇವೆ, ಮಿಳ್ಳೆ ಉದುರುತ್ತದೆ. ಆ ಕಾರಣಕ್ಕೆ ನಮಗೆ ಇಳುವರಿಯಲ್ಲಿ ಸಾಕಷ್ಟು ಕೊರತೆ ಉಂಟಾಗುತ್ತೆ. ಮೊದಲನೇ ಹಂತದಲ್ಲಿ ನಮಗೆ ಡೈಬ್ಯಾಕಿಂದ ಸಮಸ್ಯೆ ಉಂಟಾಗಿರುತ್ತೆ, ಇಳುವರಿಯಲ್ಲಿ ಕೊರತೆ ಉಂಟಾಗಿರುತ್ತೆ, ಅದನ್ನು ನಿರ್ವಹಣೆ ಮಾಡದಿದ್ದ ಪಕ್ಷದಲ್ಲಿ. ಅದರ ನಂತರದ ಹಂತದಲ್ಲಿ ನಮಗೆ ಸ್ಪೆಂಡಿ ಬಗ್ಗೆ ಏನಿದೆ, ಇದರಿಂದ ನಮಗೆ ಕಾಯಿನ ರಸ ಹೀರೋದ್ರ ಮೂಲಕ ನಮಗೆ ಮಿಳ್ಳೆ ಉದುರೋ ಹಾಗೆ ಮಾಡಿ ಇದು ನಮಗೆ ಸಾಕಷ್ಟು ಪ್ರಮಾಣದಲ್ಲಿ ಹಾನಿನ ಉಂಟು ಮಾಡುತ್ತೆ. ಎಲೆಗಳು ಮತ್ತು ಎಲೆಯ ಈ ಎಳೆಯ ಸಸ್ಯದ ಸುಳಿಗಳ ರಸವನ್ನು ಇದನ್ನು ಹೀರುತ್ತೆ ಅಂತ ಹೇಳಿದಾಗ ನಾವು ಇದು ನಮಗೆ ಚಿಕ್ಕ ಪ್ರಮಾಣದ ಚಿಕ್ಕ ವಯಸ್ಸಿನ ಗಿಡಗಳೇನಿದೆ, 2 ವರ್ಷ 3 ವರ್ಷದ ಅಡಿಕೆ ಗಿಡಗಳೇನಿದೆ ಅದರಲ್ಲಿ ಸಾಕಷ್ಟು ತೊಂದರೆ ಉಂಟು ಮಾಡುತ್ತೆ. ಸಾಕಷ್ಟು ತೊಂದರೆ ಅನ್ನೋದಕ್ಕಿಂತ ಇದರ ಪ್ರಮಾಣ ವಿಪರೀತ ಆದಾಗ ನಮಗೆ ಪೂರಾ ತೋಟನೇ ನಾಶ ಆಗುವಂಥ ಸಮಸ್ಯೆ ಇದೆ. ನಾನೊಂದಷ್ಟು ಇಮೇಜ್ಗಳನ್ನು ತಮ್ಮ ರೆಫರೆನ್ಸ್ಗೆ ಹಾಕಿರ್ತೀನಿ. ಈ ಇಮೇಜ್ಗಳು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ನಾವು ಸಮಸ್ಯೆನ ಏನು ಅಂತ ಸರಿಯಾಗಿ ಗುರುತಿಸಿದಲ್ಲಿ ಅರ್ಧ ಸಮಸ್ಯೆದ ಪರಿಹಾರ ಸಿಕ್ಕಿರುತ್ತೆ. ಒಂದೇ ಥರದ ಲಕ್ಷಣಗಳು ನಾಲ್ಕಾರು ಸಮಸ್ಯೆಗಳಿಗಿದೆ. ಹಾಗಾಗಿ ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕು. ನಮ್ಮ ನಮ್ಮ ಸಮಸ್ಯೆನ ನಾವು ಬೇರೆ ಏನು ಅಂತ ನಾವು ಗ್ರಹಿಸಿದಾಗ ನಾವು ಅದಕ್ಕೆ ಮಾಡೋ ಪರಿಹಾರ ಕ್ರಮಗಳನ್ನು ಬೇರೆಯೇ ಆಗಿರುತ್ತೆ, ನಮಗೆ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಪಿಕ್ಚರ್ಗಳನ್ನು ಹಾಕ್ತೇನೆ, ವಿವರವಾಗಿ ನಿಮಗೆ ತಿಳಿಸಿರ್ತೇನೆ, ದಯವಿಟ್ಟು ಗಮನಿಸಿ. ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ. ಯಾರೆಲ್ಲ ವ್ಯೂವರ್ಸ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋ ವ್ಯೂವರ್ಸ್ ಏನಿದ್ದಾರೆ ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ತಮ್ಮ ಸ್ನೇಹಿತರಿಗೆ ಮತ್ತು ತಮ್ಮ ಪರಿಚಯಸ್ಥರಿಗೆ ನಮ್ಮ channel Krishi with KrishnA channel ತಾವು ದಯವಿಟ್ಟು ಪರಿಚಯ ಮಾಡಿಕೊಡಿ ಸ್ನೇಹಿತರೆ. ಇದಕ್ಕೆ ವಿಪರೀತವಾಗಿ ನಾವು ಯೋಚನೆ ಮಾಡೋದೇನಿಲ್ಲ, ಇದರಲ್ಲಿ ಭಾಳ ಸಿಂಪಲ್ ಆಗಿದೆ. ಇದಕ್ಕೆ ಕಾರಣಗಳೇನಿದೆ ನಮಗೆ ಪರಿಸರದಲ್ಲಾಗಿರ್ತಕ್ಕಂಥ ವ್ಯತ್ಯಯಗಳು ಸ್ನೇಹಿತರೆ. ಕ್ಲೈಮೇಟ್ ಚೇಂಜ್ ಏನಿದೆ, ಈ ಕ್ಲೈಮೇಟ್ ಚೇಂಜ್ ಅನ್ನೋದು ತುಂಬ ದೊಡ್ಡ ಸಿನಾರಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಇದನ್ನು ನಾವು ಫೇಸ್ ಮಾಡಬೇಕು, ಅನಿವಾರ್ಯ ಇದೆ, ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ. ಇದಕ್ಕೆ ನಾವು ಏನೇನು ತಯಾರಿಗಳನ್ನು ನಡೆಸ್ಕೋಬೇಕು ಅದನ್ನು ನಡೆಸಲೇಬೇಕು. ಏನೇನು ತಯಾರಿಗಳಿದೆ, ವಿಶೇಷವಾಗಿ ನಾವು ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳೇಬೇಕು. ಈ ಮೊದಲು ಏನೇನು ಮಾಡ್ತಾಯಿದ್ರು ನಮ್ಮ ತಂದೆಯವರು, ನಮ್ಮ ತಾತವರು ಏನೇನು ಮಾಡ್ತಾಯಿದ್ರು ಅದನ್ನೆಲ್ಲ ನಾವು ಚಾಚು ತಪ್ಪದೆ ಮಾಡಿಸೋದ್ರ ಮೂಲಕ, ಅದನ್ನು ನಾವು ಪಾಲಿಸೋದ್ರ ಮೂಲಕ ಒಂದಷ್ಟು ಈ ಕ್ಲೈಮೇಟ್ ಚೇಂಜನ್ನು ನಾವು ಸಮರ್ಥವಾಗಿ ನಿಭಾಯಿಸ್ಬೋದು ಅನ್ನೋದು ನನ್ನ ಭಾವ. ಮತ್ತು ಇತ್ತೀಚಿನ ಗಮನಗಳಲ್ಲಿ ತಾವೆಲ್ಲ ಗಮನಿಸಿದ್ರೆ ನಮ್ಮ ತೋಟಗಳಲ್ಲಿ ಪಕ್ಷಿಗಳ ಸಂಖ್ಯೆ ತುಂಬಾ ವಿರಳ ಆಗೋಗಿದೆ. ಪಕ್ಷಿಗಳ ಸಂಖ್ಯೆ ವಿರಳ ಆಗಿರೋದು ಈ ಸಮಸ್ಯೆ ಉಲ್ಬಣ ಆಗಲಿಕ್ಕೆ ಕಾರಣ. ಈ ಸಮಸ್ಯೆ ಕಳೆದ 5-10 ವರ್ಷದಲ್ಲಿ ತುಂಬಾ ಉಲ್ಬಣ ಆಗಿದೆ. ದೊಡ್ಡ ಸಮಸ್ಯೆ ಏನಾಗಿರಲಿಲ್ಲ ಇದು ಅಡಿಕೆ ಕೃಷಿಕರಿಗೆ ಮೊದಲು. ಆದರೆ ಈಗ ಇದು ಕಳೆದ ಒಂದು 5-10 ವರ್ಷದಲ್ಲಿ ತುಂಬ ದೊಡ್ಡ ಸಮಸ್ಯೆ ಕಾಣ್ತಾ ಇದೆ. ಈ ಕಳೆದ 5-10 ವರ್ಷಗಳಲ್ಲಿ ಆಗಿರತಕ್ಕಂಥ ಬದಲಾವಣೆಗಳನ್ನು ನಾವು ಗಮನಿಸಿದಾಗ ಮಾತ್ರ ಅದಕ್ಕೆ ಕಾರಣಗಳು ನಮ್ಗೆ ಗೊತ್ತಾಗ್ತಾ ಇದೆ, ಅರ್ಥ ಆಗ್ತಾ ಇದೆ. ಕ್ಲೈಮೇಟಲ್ಲಿ ವಾತಾವರಣದಲ್ಲಾಗಿರ್ತಕ್ಕಂಥ ಬದಲಾವಣೆ, ಪಕ್ಷಿಗಳು ತುಂಬ ವಿರಳ ಆಗಿದೆ. ಪಕ್ಷಿಗಳು ವಿರಳ ಆಗಿದೆ ಅಂತ ತಕ್ಷಣ ನಿಮಗೆ ಇನ್ಸೆಕ್ಟ್ಸು ಮತ್ತು ಪೆಸ್ಟ್ ಏನಿದೆ, ಕೀಟಗಳು, ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ತನ್ನಪಾಡಿಗೆ ತಾನೇ ಉಲ್ಬಣ ಆಗ್ತಾ ಇದೆ. ಬೆಳೆ ಸ್ನೇಹಿ ಕೀಟಗಳು ಕಡಿಮೆ ಆಗಿವೆ. ಬೆಳೆ ಸ್ನೇಹಿ ಕೀಟಗಳು ಸಹಿತ ನಮಗೆ ಕಡಿಮೆ ಆಗಿದೆ. ಯಾವುದೇ ಬೆಳೆ ಆದ್ರೂ, ಈಗ ಅಡಿಕೆಗಾದರೆ ಅಡಿಕೆ, ಭತ್ತಕ್ಕಾದರೆ ಭತ್ತಕ್ಕೆ, ನಮಗೆ ಹಣ್ಣಿನ ಬೆಳೆಗಳಿಗಾದರೆ ಹಣ್ಣಿನ ಬೆಳೆಗಳಿಗೆ, ಅವಕ್ಕೆ ತನ್ನದೇ ಆದ ಸ್ನೇಹಿ ಕೀಟಗಳ ವಲಯ ಇರುತ್ತೆ. ಕೀಟಗಳು ಅಂದ ತಕ್ಷಣ ಕೀಟಗಳೆಲ್ಲ ಕೆಟ್ಟವಲ್ಲ ಅಂತ, ಕೀಟಗಳು ರೈತ ಸ್ನೇಹಿ ಕೀಟಗಳು ಇದೆ, ರೈತನಿಗೆ ಸಮಸ್ಯೆಗಳನ್ನು ತಂದುಕೊಡ್ತಕ್ಕಂಥ ಕೀಟಗಳು ಇದೆ. ಸೊ ಈಗ ನಮಗೆ ರೈತನಿಗೆ ಸಮಸ್ಯೆ ತಂದುಕೊಡ್ತಕ್ಕಂಥ ಕೀಟ ಆಗಿ ಸ್ಪಿಂಡಿ ಬಗ್ ಆಗಿದ್ದರೆ, ಇದರ ಶತ್ರು ಆಗಿರ್ತಕ್ಕಂಥ ಕೀಟನೂ ಸಹಿತ ನಮ್ಮ ಕೃಷಿ ವಲಯದಲ್ಲಿ, ಕೃಷಿಯ ನಮ್ಮ ತೋಟದಲ್ಲಿ ಇರ್ತಾ ಇತ್ತು, ಇದ್ವು. ಈಗ ಅದರ ಪ್ರಮಾಣನೂ ತುಂಬಾ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ಇಷ್ಟೇ, ನಾವು ಒಂದಷ್ಟು ಸಾವಯವ ಅಂಶದಿಂದ ಸಾಕಷ್ಟು ದೂರ ಹೋಗಿದ್ದೇವೆ. ನಮಗೆ ಜೈವಿಕ ವಲಯ ಏನಿದೆ, ನಮ್ಮ ತೋಟ ಒಂದು ಸಂಪೂರ್ಣ ಜೈವಿಕ ವಲಯ. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಈ ಮೊದಲನೇ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲೂ ನಾನು ಮಾಡ್ತೇನೆ. ಹೆಚ್ಚೆಚ್ಚು ಬಾರಿ ನಾನು ಕೆಲವೊಂದಷ್ಟು ಪದಪ್ರಯೋಗಗಳನ್ನು, ಕೆಲವೊಂದು ವಿಷಯಗಳನ್ನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ ಅಂತ ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ಯಾರೂ ಬೇಜಾರಾಗಬೇಡಿ. ಅದರ ಪ್ರಾಮುಖ್ಯತೆ ಅಷ್ಟಿರೋ ಕಾರಣಕ್ಕೆ ನಾನು ಹೇಳ್ತಾ ಇರ್ತೀನಿ. ನಮ್ಮ 1 ಎಕರೆ ತೋಟ ಇದೆ ನಮ್ಮದು ಅಂತ ಹೇಳಿದ್ರೆ ಅದರಲ್ಲಿ ಎಷ್ಟು ಜೈವಿಕ ವಲಯ ಇರ್ತಾ ಇತ್ತು ಇವತ್ತಿಗೆ 20 ವರ್ಷದ ಹಿಂದೆ, ಈಗ ಅಷ್ಟು ಜೈವಿಕ ವಲಯನ ನಾವು ಉಳಿಸ್ಕೊಂಡಿಲ್ಲ ಅಥವಾ ಉಳಿಸ್ಕೊಳಕ್ಕಾಗ್ತಾ ಇಲ್ಲ. ಕಾರಣಗಳ ಅನೇಕ ಇರ್ಬೋದು. ಆದರೂ ನಾವು ಪ್ರತಿಯೊಂದನ್ನು ಒಂದೊಂದು ಸೂಕ್ಷ್ಮವಾಗಿ ಗಮನಿಸಿ ನಾವು ಅದನ್ನು ಪರಿಹಾರ ಕಂಡುಕೊಳ್ಳೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆಗಳು ಇದೇ ರೀತಿ ಉಲ್ಬಣ ಆಗ್ತಾನೆ ಇರುತ್ತೆ. ಸಮಸ್ಯೆಗಳಿಗೆ ಪರಿಹಾರಗಳು ಅಷ್ಟು ಸುಲಭದಲ್ಲಿ ಸಿಕ್ಕಲ್ಲ ಸ್ನೇಹಿತರೆ. ಈ ಜೈವಿಕ ಬೆಳೆ ಸ್ನೇಹಿ ಕೀಟಗಳು ಅಂತ ಬಂದಾಗ, ಪಕ್ಷಿಗಳು ವಿರಳವಾಗಿ ಬರ್ತಾ ಇದೆ ಅಂದಾಗ ನಮಗೆ ಮೂಲದಲ್ಲಿ ಕಾಣ್ತಕ್ಕಂಥ ಕಾರಣ ನಮ್ಮ ತೋಟದಲ್ಲಿ ಸಾವಯವ ಅಂಶದ ಅತ್ಯಂತ ಕಡಿಮೆ ಆಗಿರ್ತಕ್ಕಂಥದ್ದು. ಇವತ್ತು ನಾವು NPK ಬಳಸಲೇಬೇಕು, ಉತ್ತಮ ಇಳುವರಿಗೆ ಅನಿವಾರ್ಯ, ಬೇರೆ ದಾರಿಲ್ಲ, ಬಳಸೋಣ. ಮೈಕ್ರೋನ್ಯೂಟ್ರಿಯೆಂಟ್ ಬಳಸಲೇಬೇಕು, ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಬಳಸಲೇಬೇಕು, ಬಳಸೋಣ. ಕೀಟನಾಶಕಗಳನ್ನು ಬಳಸಬೇಕು, ಫಂಗಿಸೈಡ್ಸನ್ನು ಬಳಸಬೇಕು, ಬಳಸೋಣ. ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗಂತ ಹೇಳಿದ ತಕ್ಷಣವೇ ನಮ್ಮ ತೋಟದಲ್ಲಿ ಸಾವಯವ ಅಂಶ ಕಡಿಮೆ ಆಗಬೇಕು ಅಂತ ಇಲ್ಲ ಅಂತ ಪ್ರಮೇಯ. ನಾವು ಕೊಟ್ಟಿಗೆ ಗೊಬ್ಬರನ ಸಾಕಷ್ಟು ಪ್ರಮಾಣದಲ್ಲಿ ಹಾಕೋಣ. ಅದು ಹೇಗೆ? ಕೊಟ್ಟಿಗೆ ಗೊಬ್ಬರನ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಮಣ್ಣಿಗೆ ಸೇರಿಸೋಣ. ಅದನ್ನು ಸೇರಿಸಲಿಕ್ಕಿಂತ ಮುಂಚೆ ಟ್ರೈಕೋಡರ್ಮಾ ಸೂಡೋಮನಸ್ಸಿಂದ ಅದನ್ನು ನೀಟಾಗಿ ಎನ್ರಿಚ್ ಮಾಡೋಣ. EPN ಇದೆ, ಮೆಟರೈಸಿಮ್ ಇದೆ, ಅದನ್ನು ಮಾಡೋಣ. ಮತ್ತು ನಮಗೆ verticilium ಅನ್ನೋದು ಒಂದು ಜೈವಿಕ ಕೀಟನಾಶಕ ಇದೆ, ಅದನ್ನು ಬಳಸೋಣ. ಇದನ್ನೆಲ್ಲ ಮಾಡಿದಾಗ ಅದರ ಜೊತೆ ಜೊತೆಗೆ ನಾವು ಸಾಕಷ್ಟು ನಮಗೆ ಮೊಬಲೈಸಿಂಗು ಮತ್ತು ಅಬ್ಸಾರ್ವಿಂಗ್ ಬ್ಯಾಕ್ಟೀರಿಯಾಗಳು ಸಾಕಷ್ಟಿದೆ. ಅದು ನೈಟ್ರೋಜನ್ ಇರ್ಬೋದು, ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಇರ್ಬೋದು, ಪೊಟ್ಯಾಶ್ದಿರ್ಬೋದು, ಅಥವಾ ನಮಗೆ ಫಾಸ್ಫರಸ್ ಫಿಕ್ಸಿಂಗ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಗಳಿರ್ಬೋದು. ಇವೆಲ್ಲ ಜೈವಿಕ ಅಂಶಗಳು. ಇದನ್ನೆಲ್ಲ ನಾವು ಉಪಯೋಗಿಸೋದ್ರಿಂದ ನಮ್ಮ ತೋಟಕ್ಕೆ ನಾವು ಹೆಚ್ಚಿನ ಪ್ರಮಾಣದ NPK ಕೊಡೋ ಅವಶ್ಯಕತೆ ಇಲ್ಲ. 140 140 ನಾವು ಅಡಿಕೆ ಕೊಡಬೇಕು, ಅದು ಎಲ್ಲರಿಗೂ ಗೊತ್ತಿದೆ, ಅದರಲ್ಲಿ ಏನು ವಿಶೇಷ ಇಲ್ಲ. ಅತಿ ಹೆಚ್ಚು ಮಳೆ ಆಗಲಿ ಲೀಚೌಟ್ ಜಾಸ್ತಿ ಆಗುತ್ತೆ, ನೀವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು ಅಧಿಕ ಇಳುವರಿಗೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅದು ಸತ್ಯ, ಅದರಲ್ಲಿ ಏನು ದ್ವಂದ್ವ ಇಲ್ಲ ಅಥವಾ ಅವ್ರು ಹೇಳ್ತಾರೆ ತಪ್ಪು ಅಂತಲ್ಲ. ಆದರೆ ನಮ್ಮಲ್ಲಿ ನಮ್ಮ ಸಾವಯವ ವಲಯ ಏನಿದೆ, ನಮ್ಮ ತೋಟದ ಸಾವಯವ ವಲಯದಲ್ಲಿರೋ ಅಂಶಗಳಲ್ಲಿ ನಮಗೆ NPKನ ಮೊಬಲೈಸ್ ಮಾಡಿ ಸೋಲಬಲ್ ಮಾಡತಕ್ಕಂಥ ಬ್ಯಾಕ್ಟೀರಿಯಾಗಳು ನಮ್ಮ ಮಣ್ಣಲ್ಲಿ ಸಾಕಷ್ಟು ಪ್ರಮಾಣದಲ್ಲಿದ್ದರೆ 140 140 ಕೊಟ್ಟರು ಸಾಕು, ಅದಕ್ಕಿಂತ ನಾವು ಹೆಚ್ಚಿಗೆ ಕೊಡೋದಿಲ್ಲ. ಅಥವಾ ಅದಕ್ಕಿಂತ ಕಡಿಮೆ ಕೊಟ್ಟರು ನಡೆಯುತ್ತೆ, ಉತ್ತಮವಾದ ಇಳುವರಿ ಖಂಡಿತವಾಗಿ ಬರುತ್ತೆ. ನನ್ನ ತೋಟದಲ್ಲಿ ಈ ಯಾವ ಬ್ಯಾಕ್ಟೀರಿಯಾಗಳು ಇಲ್ಲ, ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಇಲ್ಲ, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಇಲ್ಲ, ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇಲ್ಲ ಅಂತ ಹೇಳಿದಾಗ ನಾನು ಏನೇ ಕೊಟ್ಟರು ಅದು ಮಣ್ಣು ಸುಡುತ್ತೆ, ಅಥವಾ ಅದು ಉಪಯೋಗಕ್ಕೆ ಬರಲ್ಲ, ಅಥವಾ ನಾನು ಏನು ಕೊಡಬೇಕು ಅದು 2 ಪಟ್ಟು 3 ಪಟ್ಟು ಕೊಡ್ತಾ ಹೋಗ್ತೀನಿ, ಯಾಕಂದರೆ ಇಳುವರಿ ಬರ್ತಿಲ್ಲ ಅನ್ನೋ ಕಾರಣಕ್ಕೆ ನಾನು ಅದನ್ನು ಮಾಡೇ ಮಾಡ್ತೇನೆ. ಇದೆಲ್ಲ ವಿಚಿತ್ರವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾರಣಗಳಿಗೆ ನಮ್ಮ 1 ಎಕರೆ ತೋಟದ ವಲಯದಲ್ಲಿ ಏನಿದೆ ಅಲ್ಲಿ ಸಾವಯವ ಅಂಶ ಅತ್ಯಂತ ಕಡಿಮೆ ಮಟ್ಟಕ್ಕೆ ಈಗ ಇಳಿದಿದೆ ಸ್ನೇಹಿತರೆ. ಮತ್ತು ನಾವು ಜೈವಿಕ ಕೀಟನಾಶಕ, ಜೈವಿಕ ಪೀಡನಾಶಕಗಳೇನಿದೆ ಅದ್ರ ಬಗ್ಗೆನೂ ನಾವು ಗಮನ ಕೊಡಬೇಕು. verticilium ಅಂತ ಇದೆ ಕೀಟನಾಶಕದಲ್ಲಿ. ಟ್ರೈಕೋಡರ್ಮಾ ಸೂಡೋಮೋನಸನ್ನು ಸಾಕಷ್ಟು ಪ್ರಮಾಣದಲ್ಲಿ ಉಪಯೋಗಿಸೋದ್ರಿಂದ ನಮಗೆ ಫಂಗಸ್ಗಳ ತೊಂದರೆಯಿಂದ ನಾವು ಬಚಾವಾಗ್ಬೋದು. ಮೈಕ್ರೋಬಿಯಲ್ ಕಾನ್ಸ್ಟೋರಿಯಂಗಳಿದೆ, ಅದರಿಂದನೂ ಸಹಿತ ನಾವು ನಮ್ಮ ಜೈವಿಕ ಅಂಶಗಳನ್ನು, ಸಾವಯವ ಅಂಶಗಳನ್ನು ನಮ್ಮ ತೋಟದ ವಲಯದಲ್ಲಿ ಹೆಚ್ಚಿಗೆ ಮಾಡ್ಕೋಬೋದು. ಇದೆಲ್ಲ ಮಾಡೋದ್ರಿಂದ ನಮಗೆ ಬೆಳೆ ಸ್ನೇಹಿ ಕೀಟಗಳು ಬರ್ತದೆ, ಪಕ್ಷಿಗಳದ್ದು ಸಂಖ್ಯೆಯೂ ಸಾಕಷ್ಟು ಹೆಚ್ಚಾಗುತ್ತೆ. ತನ್ಮೂಲಕ ನಾವು ಈ ಸ್ಪೆಂಡಿ ಬಗ್ ಅಂತ ವಿಶೇಷವಾದ ಮತ್ತು ಸಮಸ್ಯೆಯಿಂದ ಕೂಡಿರ್ತಕ್ಕಂಥ ನಾವು ಏನು ರೋಗ ಇದೆ ಅದನ್ನು ನಾವು, ಕೀಟ ಏನಿದೆ ಅದನ್ನು ನಾವು ನಿಯಂತ್ರಣ ಮಾಡೋ ಎಲ್ಲ ಪ್ರಯತ್ನ ಮಾಡ್ಬೋದು ಸ್ನೇಹಿತರೆ. ಸಾವಯವ ಅಂಶ ಎಷ್ಟು ಕಡಿಮೆ ಆಗಿದೆ ಅದೇ ರೀತಿ ನಮಗೆ ಕೀಟನಾಶಕಗಳ ಬಳಕೆ ಏನಿದೆ, ನಾವೀಗ ಇದರಲ್ಲೂ ಕೀಟನಾಶಕ ಬಳಕೆ ಮಾಡಿ ಅಂತ ಹೇಳ್ತೇವೆ. ಆದರೆ ಕೀಟನಾಶಕಗಳ ಬಳಕೆಯೂ ಕೂಡ ಇದೊಂದು ಸಮಸ್ಯೆಗೆ ಕಾರಣ. ವಿಚಿತ್ರ ಅನಿಸ್ಬೋದು, ಇದು ವಿವೇಚನೆ ಇಲ್ಲದೆ ನಾವು ಮಾಡಿದ್ದು ಪರಿಣಾಮ ಸ್ನೇಹಿತರೆ. ನಮಗೆ ಗೊತ್ತಿಲ್ಲ, ವಿವೇಚನೆ ಇಲ್ಲ ಅಂದರೆ ತಪ್ಪು ಭಾವಿಸಬೇಡಿ, ನಮಗೆ ಗೊತ್ತಿಲ್ಲ ಯಾವುದು ಔಷಧಿ ನಾವು ಹೊಡಿಬೇಕು ಗೊತ್ತಿಲ್ಲ, ಎಷ್ಟು ಪ್ರಮಾಣದಲ್ಲಿ ಹೊಡಿಬೇಕು ಗೊತ್ತಿಲ್ಲ. ಯಾರೋ ಹೇಳಿದ್ರು ನಾವು ತಂದ್ವಿ, ಹೊಡೆದ್ವಿ, ಆಯಿತು. ಅದರ ಪರಿಣಾಮ ಏನಾಗಿದೆ, ಇವತ್ತು ನಿಮಗೆ ಸಾಕಷ್ಟು ಕೀಟಗಳು ನಿಮಗೆ ರೆಸಿಸ್ಟೆನ್ಸ್ ಪವರನ್ನು ಬೆಳೆಸ್ಕೊಂಡ್ಬಿಟ್ಟಿದೆ. ಇದರ ಮೊದಲಿನ ವಿಡಿಯೋದಲ್ಲಿ ನಾವು ಫಂಗಿಸೈಡ್ಗಳ ಬಗ್ಗೆ ಇದೇ ವಿಶೇಷನ ವಿಸ್ತೃತವಾಗಿ ನಾವು ಚರ್ಚೆ ಮಾಡಿದ್ದೇವೆ. ಲ್ಯಾಂಬ್ಡಾ ಹೊಡೆದ್ರೆ ಮುಗಿದೋಗೋಂಥ ಸಮಸ್ಯೆಗೆ ನಾವು ಸೀದಾ ಸೀದಾ ರೋಗರ್ ಹೊಡಿತಾ ಇದ್ದೇವೆ. ನಿಮಗೆ ಲ್ಯಾಂಬ್ಡಾದಲ್ಲಿ ಇರತಕ್ಕಂಥ ಸಂಯೋಜನೆ, ಅದರ ವಿಷಯದ ಪರಿಣಾಮ ಎಷ್ಟಿದೆ ಮತ್ತು ರೋಗರ್ನಲ್ಲಿರೋದು ಎಷ್ಟಿದೆ ಅಂತ ಹೇಳಿದ್ರೆ ನಾವು ಆಲೋಚನೆ ಮಾಡಿದಾಗ ಗೊತ್ತಾಗುತ್ತೆ. ಲ್ಯಾಂಬ್ಡಾ ಹೊಡೆದಾಗಲೇ ನಮಗೆ ಸಮಸ್ಯೆ ಪರಿಹಾರ ಆಗೋದಾದರೆ ಆ ಕೀಟ ಅಥವಾ ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆನ ಅದಕ್ಕೆ ರೆಸಿಸ್ಟೆನ್ಸ್ ಬೆಳೆಸ್ಕೊಳ್ಳೋದಕ್ಕೆ 10 ವರ್ಷ 20 ವರ್ಷ ಬೇಕಾಗ್ತದೆ. ಆದರೆ ನಾವು ರೋಗರ್ನೇ ಹೊಡೆದು ಅದನ್ನು ಸರಿ ಮಾಡ್ಕೊಂಡಿದ್ರೆ ಸರಿ ಹೋಗುತ್ತೆ. ರೋಗರ್ ಹೊಡೆದ್ರೆ ಖಂಡಿತ ಸರಿ ಹೋಗುತ್ತೆ. ಯಾಕಂತ ಹೇಳಿದ್ರೆ ಕಡಿಮೆ ವಿಷಯಕ್ಕಿಂತ ಹೆಚ್ಚು ವಿಷಯಕ್ಕೆ ಹಾಕಿದಾಗ ಕೀಟದ ಸಮಸ್ಯೆ ಬಗೆಹರಿಲಿಕ್ಕೆ ಪರಿಣಾಮಕಾರಿಯಾಗಿ ಪರಿಹಾರ ಸಿಕ್ಕೇ ಸಿಗುತ್ತೆ, ಇಲ್ಲ ಅಂತಲ್ಲ. ಆದರೆ ವೆಚ್ಚನೂ ಹೆಚ್ಚಿಗೆ ಆಗುತ್ತೆ. ಮತ್ತು ರೋಗರಿಗೆ ಕ್ರಮೇಣ 5-6 ವರ್ಷದಲ್ಲಿ ಆ ಕೀಟ ಏನಾದರೂ ನಿರೋಧಕ ಶಕ್ತಿಯನ್ನು ಬಳಸ್ಕೊಳ್ತು ಅಂತ ಹೇಳಿದ್ರೆ ಅದ್ರ ನಂತರ ಏನು ತರಲಿಕ್ಕೆ ಹೋಗೋದು ನಾವು, ಅಲ್ಲಿ ಸಮಸ್ಯೆ ಇದೆ. ಹಾಗಾಗಿನೇ ನಾವು ವಿಪರೀತವಾದ ಕೀಟನಾಶಕಗಳನ್ನು ಮತ್ತು ವಿವೇಚನೆ ಇಲ್ಲದ ರೀತಿಯಲ್ಲಿ ಬಳಸಿದ್ರಿಂದನೇ, ಮತ್ತು ಪ್ರಮಾಣದಲ್ಲಿ ನಾವು ಗ್ರಹಿಕೆ ಇಲ್ಲದೇ ಬಳಸಿರೋದು, ಮತ್ತು ನಿಮಗೆ ಸ್ಕೇಲ್ ಆಫ್ ಪ್ರಾಬ್ಲಮ್ ಮತ್ತು ಸ್ಕೇಲ್ ಆಫ್ ಡಿಫಿಕಲ್ಟಿ ಅಂತ ಹೇಳ್ತೇವೆ. ಅಂದರೆ ನಮಗೆ ಈ ಕೀಟದಿಂದ ಎಷ್ಟು ಸಮಸ್ಯೆ ಆಗಿದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಎಕನಾಮಿಕಲಿ ವಯಬಲ್ ಅಂತ ಹೇಳ್ತೇವೆ. ನಮಗೆ ಆರ್ಥಿಕವಾಗಿ ಅತ್ಯಂತ ಹೆಚ್ಚು ನಷ್ಟ ಕೊಡುತ್ತೆ ಅಂದಾಗ ಮಾತ್ರ ನಾವು ಈ ಕೀಟನಾಶಕ ಏನಿದೆ ಇದಕ್ಕೆ ನಾವು ಹೋಗಬೇಕು. ಇದು ಕ್ಯೂರೇಟಿವ್ ಮೋಡಲೇ ಇಟ್ಕೋಬೇಕು, ಇದನ್ನು ಕೊನೆ ಅಸ್ತ್ರವಾಗಿ ನಾವು ಬಳಸಬೇಕು. ಹಾಗಾಗಿ ಇದ್ರ ಮೇಲೆ ನಾವು ವಿಶೇಷ ಗಮನ ವಹಿಸಬೇಕು. ಇದೇ ಎಪಿಸೋಡಲ್ಲೇ ನಾನು ನಿಮ್ಮ ಕೀಟನಾಶಕ ಬಳಸಲಿಕ್ಕೂ ಕೊನೆಯಲ್ಲಿ ಹೇಳ್ತೇನೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಅದನ್ನು ಯಾವ ಪ್ರಮಾಣದಲ್ಲಿ ಬಳಸಬೇಕು, ಯಾವುದನ್ನು ಬಳಸಬೇಕು ಸರಿಯಾಗಿ ಮತ್ತು ಯಾವ ಪ್ರಮಾಣದಲ್ಲಿ ಬಳಸಬೇಕು, ಮತ್ತು ಎಕನಾಮಿಕಲಿ ವಯಬಲ್ ಅಲ್ಲ ಅನ್ನೋ ಸಮಸ್ಯೆ ಆದಾಗ ನಮಗೆ ತುಂಬಾ ಇದರಿಂದ ನಮಗೆ ನಷ್ಟ ಉಂಟಾಗುತ್ತೆ ಅನ್ನೋ ಪ್ರಮೇಯ ಬಂದಾಗ ಅದನ್ನು ನಾವು ಬಳಸಲಿಕ್ಕೆ ರೆಕಮೆಂಡ್ ಮಾಡ್ತೇವೆ. ಆದರೆ ಈ ಇಷ್ಟು ಅಂಶಗಳು ವಿಶೇಷವಾಗಿ ನಾವು ಗಮನ ಇಟ್ಕೋಬೇಕು. ಇದನ್ನು ನಾವು ಉತ್ತಮಗೊಳಿಸ್ಕೊಳ್ಳಿಕ್ಕೆ ನಾವು ಶತಾಯಗತಾಯ ಎಲ್ಲ ಪ್ರಯತ್ನ ನಾವು ಮಾಡಬೇಕು. ಅದನ್ನು ಮಾಡಿದಾಗ ನಮಗೆ ಎಕನಾಮಿಕಲಿ ವಯಬಲ್ ಅಲ್ಲದೆ ಇರೋ ಲೆವೆಲ್ಗೆ ಅದು ಹೋಗೋದಿಲ್ಲ. ಅದು ಹೋಗದೇ ಇದ್ದ ಪ್ರಮಾಣದಲ್ಲಿ ನಮಗೆ ಕೀಟನಾಶಕ ಬಳಸೋ ಪ್ರಮೇಯನೇ ಬರೋದಿಲ್ಲ. ಕೀಟನಾಶಕಕ್ಕೆ ರಾಸಾಯನಿಕ ಕೀಟನಾಶಕ ಅಥವಾ ರಾಸಾಯನಿಕ ಒಂದೇ ಮದ್ದಲ್ಲ. ಕೀಟನಾಶಕದಲ್ಲೂ ನಾವು ಈಗ ಸದ್ಯಕ್ಕೆ ಬಳಸೋಣ, ಈ ವರ್ಷ ಬಳಸೋಣ, ಮುಂದಿನ ವರ್ಷ ಬಳಸೋಣ. ಆದರೆ ಇದೇ ವರ್ಷದಿಂದ ನಾವು ಜೈವಿಕ ಕೀಟನಾಶಕಗಳನ್ನು ಬಳಸ್ತಾ ಹೋದಾಗ ಅದು ಕಾಲಕ್ರಮೇಣ ರೆಸಿಸ್ಟೆನ್ಸ್ ಬಳಸ್ಕೊಂಡು ನಮಗೆ ನಾವು ರಾಸಾಯನಿಕ ಕೀಟನಾಶಕಗಳನ್ನು ಬಳಸದೇ ಇರುವಂಥ ಪ್ರಮೇಯ ಬರುತ್ತೆ. ಅದಕ್ಕೆ ನಾವೆಲ್ಲ ರೀತಿಯ ಪ್ರಯತ್ನ ಮಾಡೋಣ. ಇದರ ಜೊತೆಗೆ ಸ್ನೇಹಿತರೆ, ನಮಗೆ ಗಂಧಕ ಏನಿದೆ, ಸಲ್ಫರ್, ಇದು ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ ಅಡಿಕೆ ಕೃಷಿನಲ್ಲಿ. ಇದು ಸಂಜೀವನಿ ಅಂತಲೇ ಹೇಳ್ಬೋದು. ಸಲ್ಫರ್ ಅನ್ನೋದೇನಿದೆ ವಿಶೇಷವಾಗಿ ನಮಗೆ ಇದು ಸೆಕೆಂಡರಿ ನ್ಯೂಟ್ರಿಯೆಂಟ್ ಸ್ನೇಹಿತರೆ. ನಾವು ಸಾಯಿಲ್ ಟೆಸ್ಟ್ ಮಾಡಿಸಿದಾಗಲೂ ನಮಗೆ ಸಲ್ಫರ್ ಬೇಕಾ ಬೇಡ, ಎಷ್ಟು ಬೇಕು, ಹೇಗೆ ಅಂತ ಬರುತ್ತೆ. ಖಂಡಿತವಾಗಿ ಬೇಡ ಅನ್ನೋ ಪ್ರಶ್ನೆ ಎಲ್ಲ ಬೇಕಾಗೇ ಇರುತ್ತೆ. ಇದು ಬರೀ ನಮಗೆ ನ್ಯೂಟ್ರಿಷನ್ ಅಲ್ಲದೆ ಇದೊಂದು ಅಕ್ಯಾರಿಸೈಡ್ ಕೂಡ ಹೌದು. ಇದು ಮೈಟ್ಸ್ನ ವಿರುದ್ಧ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಗೆ ಇದೊಂದು ಫಂಗಿಸೈಡು ಹೌದು, ಫಂಗಸ್ಗಳ ವಿರುದ್ಧವಾಗಿಯೂ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಜೊತೆ ಜೊತೆಗೆ ಇದು ಒಂದು ಇನ್ಸೆಕ್ಟಿಸೈಡ್ ಮತ್ತು ಪೆಸ್ಟಿಸೈಡ್ ಆಗು ಕೆಲಸ ಮಾಡುತ್ತೆ. ವೆಟಬಲ್ ಸಲ್ಫರ್ನ ನಾವು ಸ್ಪ್ರೇ ಮಾಡೋದ್ರ ಮೂಲಕನೂ ಇದರ ಹತೋಟಿ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಬಹುದು. ಅದರ ಪ್ರಯತ್ನದ ನಂತರವೂ ನಮಗೆ ಅದು ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದಾಗ ನಾವು ಅನಿವಾರ್ಯವಾಗಿ ರಾಸಾಯನಿಕ ಕೀಟನಾಶಕದ ಮೊರೆ ಹೋಗಬೇಕಾಗತ್ತೆ ಸ್ನೇಹಿತರೆ. ರಾಸಾಯನಿಕ ಕೀಟನಾಶಕಗಳಲ್ಲಿ ವಿಶೇಷವಾಗಿ ನಾವು ಇದಕ್ಕೆ ಅಂತಲೇ ವಿಶೇಷವಾಗಿ ನಾವು ಯಾವುದು ಸೂಕ್ತ ಅನ್ನೋದನ್ನು ನಾವು ಒಂದಷ್ಟು ವಿಚಾರ ವಿನಿಮಯ ಮಾಡಿ ವಿಮರ್ಶೆ ಮಾಡಿಕೊಂಡು ಚಿಂತನ ಮಂಥನ ಮಾಡಿಕೊಂಡು ನಾವು ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೇವೆ. ಪ್ರತಿ ವಿಷಯ ವಿಡಿಯೋದಲ್ಲೂ ಹೇಳುವ ಹಾಗೆ ಈ ವಿಡಿಯೋದಲ್ಲೂ ಇದು ನಿಮಗೆ ನಾನು ಕೆಮಿಕಲ್ ಹೇಳಿರ್ತೇನೆ, ಪ್ರಾಡಕ್ಟನ್ನು ಹೇಳಿರ್ತೇನೆ. ಆದರೆ ನಿಮಗೆ ಆ ಕೆಮಿಕಲ್ದು ಯಾವುದೇ ಪ್ರಾಡಕ್ಟನ್ನು ಬೇಕಾದ್ರೂ ತಾವು ಬಳಸ್ಬೋದು ಸ್ನೇಹಿತರೆ. ಇದು ಬಂದು ಥಿಯಾಮೆಥಾಕ್ಸಮ್ ಅಂತ ಬರ್ತದೆ. 25% ವೆಟಬಲ್ ಗ್ರ್ಯಾನುಲ್ ಇದು. 25% ವೆಟಬಲ್ ಗ್ರ್ಯಾನುಲ್ ಥಿಯೋಮ್ಯಾಥಾಕ್ಸಮ್. ಇದು ನಿಮ್ಗೆ ಬ್ರ್ಯಾಂಡ್ ಈಸಿಯಾಗಿ ಅರ್ಥ ಆಗಬೇಕಂದ್ರೆ ಟಾಟಾದ ಅನಂತ್ ಅಂತಿದೆ. ಇನ್ನೂ ಸಾಕಷ್ಟು ಬ್ರ್ಯಾಂಡ್ಗಳಲ್ಲಿದೆ, ಎಲ್ಲ ಕಂಪನಿಗಳು ಮಾಡ್ತದೆ, ಅದರಲ್ಲೇನು ವಿಶೇಷ ಇಲ್ಲ. ಸಾಕಷ್ಟು ಬ್ರ್ಯಾಂಡ್ಗಳಲ್ಲಿ ಇದು ಬರುತ್ತೆ. 200 ಗ್ರಾಮನ್ನು 200 ಲೀಟ್ರ್, ಇದು ವೆಟ್ಟಬಲ್ ಗ್ರಾನುಲ್ ಆಗಿರೋದ್ರಿಂದ 200 ಗ್ರಾಮ್ನಷ್ಟು 200 ಲೀಟ್ರ್ ಬ್ಯಾರಲ್ಗೆ ನಾವು ಉಪಯೋಗಿಸಬೇಕು. 1 ಲೀಟ್ರಿಗೆ 1 ಗ್ರಾಮ್, ಪ್ರತಿ ಲೀಟ್ರಿಗೆ 1 ಗ್ರಾಮ್ ಲೆಕ್ಕದಲ್ಲಿ ನಾವು ಇದನ್ನು ಉಪಯೋಗಿಸೋದ್ರಿಂದ ಇದು ತುಂಬ ಪರಿಣಾಮಕಾರಿಯಾಗಿ ಕೀಟ ಸ್ಪಿಂಡಿ ಬಗ್ಗೆ ಏನಿದೆ ಇದ್ರ ಮೇಲೆ ಪರಿಣಾಮಕಾರಿಯಾದ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಆದರೆ ಇದನ್ನು ನೀವು ಕೊನೆಯ ಅಸ್ತ್ರವಾಗಿ ಇಟ್ಕೊಳ್ಳಿ ಅಥವಾ ಎಕನಾಮಿಕಲಿ ವಯಬಲ್ ಆಗಲ್ಲ ಅನ್ನೋ ಪ್ರಮೇಯದಲ್ಲಿ ಮಾತ್ರ ಇದನ್ನು ಮಾಡಿ ಅಂತ ನನ್ನ ವಿನಂತಿ. ನೀವು ಏನು ಮಾಡ್ಬೋದು, ಸಲ್ಫರನ್ನು ಮಾಡೋದ್ರಿಂದ ಒಂದು ರೀತಿಯ ಪ್ರಯತ್ನ ಮಾಡ್ಬೋದು. ಆ ಪ್ರಯತ್ನದಲ್ಲಿ ಸಾಕಷ್ಟು ಜನ, ನಾವು ನಮ್ಮನ್ನು ಸೇರಿ ನಮ್ಮ ಸಾಕಷ್ಟು ಸ್ನೇಹಿತರು ಆ ಪ್ರಯತ್ನದಲ್ಲಿ ಪ್ರತಿ ವರ್ಷ ನಾವು ಯಶಸ್ವಿ ಆಗ್ತೇವೆ. ನಾವು ಕೆಮಿಕಲ್ಗೆ ಹೋಗೋದಕ್ಕಿಂತ ಮುಂಚೆ ಇದನ್ನು ನಾವು ಖಂಡಿತವಾಗ್ಲೂ ಪ್ರಯತ್ನ ಮಾಡ್ತೇವೆ ಸ್ನೇಹಿತರೆ.
ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿ ಇರುವ ಹಾಗೆ ಇವತ್ತು ಸಹಿತ ಸೂಪರ್ ಮಿನಿಟ್ ಇರ್ತದೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಇಲ್ಲಿ ತನಕ ನಾವು ಚರ್ಚೆ ಮಾಡಿದಾಗ ವಿಶೇಷವಾಗಿ ನಾವು ಜೈವಿಕ ವಲಯನ ಸೃಷ್ಟಿ ಮಾಡ್ಕೋಬೇಕು, ನನ್ನ ತೋಟದಲ್ಲಿ ಸಾವಯವ ಅಂಶಗಳು ಹೆಚ್ಚಿಂದ ಹೆಚ್ಚಿರಬೇಕು ಅಂತ ನಾವು ಮಾತಾಡಿದ್ದೇವೆ. ಅದು ಒಂದು ದೀರ್ಘಕಾಲದ ಒಂದು ಪ್ರಯಾಣ. ಆ ಪ್ರಯಾಣಕ್ಕೆ ನಾವು ಇವತ್ತಿನಿಂದಲೇ ಸಿದ್ಧತೆ ಮಾಡ್ಕೋಬೇಕು. ನಾವು ಇವಾಗ ಜೈವಿಕ ಅಂಶಗಳ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೇವೆ, ಜೈವಿಕ ಗೊಬ್ಬರಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ, ಜೈವಿಕ ಶಿಲೀಂಧ್ರನಾಶಕಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ. ಇವತ್ತು ಸ್ಪಿಂಡಿ ಬಗ್ ಅನ್ನೋದು ಒಂದು ಕೀಟ ಆಗಿದ್ದರಿಂದ ಇದನ್ನು ನಾವು ಇವತ್ತು ಜೈವಿಕ ಕೀಟನಾಶಕದ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ಜೈವಿಕ ಕೀಟನಾಶಕ ಏನಿದೆ ಅದು verticilium ಇದೆ. verticilium ಇದೆ. ಇದು ಜೈವಿಕ ಕೀಟನಾಶಕ. ಇದನ್ನು ನಾವು ನಿಯಮಿತವಾಗಿ ನಮ್ಮ ಅಡಿಕೆ ತೋಟದಲ್ಲಿ ನಾವು ಬಳಸೋದ್ರಿಂದ ನಮಗೆ ಎಲ್ಲ, ಇದು ಬರೀ ಸ್ಪೆಂಡಿ ಬಗ್ ಅಂತಲ್ಲ, ಎಲ್ಲ ರೀತಿಯ ಕೀಟಗಳಿಂದಲೂ ನಮ್ಮ ತೋಟಕ್ಕೆ ರಕ್ಷಣೆ ಕೊಡುತ್ತೆ. ಮತ್ತು ಇದು ಹೆಚ್ಚಿನದಾಗಿ ನಮಗೆ ಒಂದೇ ಸರಿ ಪರಿಣಾಮಕಾರಿಯಾಗಿ ಇದರದ ಪರಿಣಾಮಗಳು ಕಾಣಿಸ್ತಾ ಇರ್ಬೋದು. ನಾವು ಇವತ್ತೇ ಅದಕ್ಕೆ ನಿಮಗೆ ಮೊದಲನೇ ಹೇಳಿದ್ದು ತುಂಬ ದೂರದ ಪ್ರಯಾಣ ಇದೆ, ಇದರಲ್ಲಿ ನಾವು ಸಾಗಬೇಕಾಗಿರೋ ಹಾದಿ ಸಾಕಷ್ಟು ದೂರ ಇದೆ. ಇವತ್ತಿಂದ ನಾವು ಶುರು ಮಾಡಿದ್ರೆ, ಈ ವರ್ಷ ಮಾಡಿದ್ರೆ, ಮುಂದಿನ ವರ್ಷ ಮಾಡಿದ್ರೆ, ಮೂರನೇ ವರ್ಷಕ್ಕೋ ನಾಲ್ಕನೇ ವರ್ಷದಿಂದನೂ ನಾವು ರಾಸಾಯನಿಕ ಕೀಟನಾಶಕಗಳನ್ನ ಬಳಸದೇ ಇರತಕ್ಕಂಥ ಒಂದು ವಾತಾವರಣ, ಒಂದು ಎನ್ವೈರ್ಮೆಂಟ್, ಒಂದು ಸಿಸ್ಟಮನ್ನು ಇದು ನಮಗೆ ರೆಡಿ ಮಾಡಿ ಕೊಡುತ್ತೆ, ತಯಾರು ಮಾಡಿ ಕೊಡುತ್ತೆ ಸ್ನೇಹಿತರೆ. ಇದಲ್ಲದೆ ನಮಗೆ ಸಲ್ಫರ್ ಸಹಿತ ಏನಿದೆ, ಸಲ್ಫರು ತುಂಬ ಗಂಧಕ ಏನಿದೆ ನಮ್ಮ ಈ ಗಂಧಕ ತುಂಬಾ ನಮಗೆ ಅನುಕೂಲಕರವಾಗಿದೆ. ವೆಟ್ಟಬಲ್ ಸಲ್ಫರ್ ಫಾರ್ಮೆಟಲ್ಲಿ ಸಿಗ್ತದೆ. ಇದು ನಮಗೆ ತುಂಬಾ ಅನುಕೂಲಕರವಾಗಿದೆ. ಇದರದ್ದು ಬಹಳ ಗುಣಗಳಿದೆ, ನಾವು ಈಗಾಗಲೇ ವಿವರಿಸೋದ್ರಿಂದ ವಿಶೇಷವಾಗಿ ಹೆಚ್ಚಿನ ವಿವರಣೆಗೆ ಅದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಸೊ ನಮಗೆ ಸಲ್ಫರ್ ಸಹಿತ ಇದು ರಾಸಾಯನಿಕವಾಗಿ ಆಗೋದಿಲ್ಲ, ಸಿಂಗಲ್ ಕಾಂಪೌಂಡ್ ಇದೆ. ಹಾಗಾಗಿ ಅದನ್ನು ನಾವು ರಾಸಾಯನಿಕ ಅಂತ ಪರಿಭಾವಿಸೋದಿಲ್ಲ, NPKನ ರಾಸಾಯನಿಕ ಅಂತ ಪರಿಭಾವಿಸೋದಿಲ್ಲ, ಹಾಗೆ ಇದನ್ನು ನಾವು ಪರಿಭಾವಿಸೋದಿಲ್ಲ. ಇಷ್ಟೆಲ್ಲ ವಿಷಯಗಳು ನಾವು ಇವತ್ತು ಚರ್ಚೆ ಮಾಡೋದ್ರಲ್ಲಿ ನಮಗೆ ತಮಗೇನಾದರೂ ಅನುಮಾನಗಳಿದ್ದರೆ, ತಮಗೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಪ್ರತಿ ವಿಡಿಯೋದಲ್ಲೂ ಹೇಳೋ ಹಾಗೆ ಈ ವಿಡಿಯೋದಲ್ಲೂ ಆ ಸಲಹೆ ಸೂಚನೆಗಳೇನಾದರೂ ಬೇಕಾದರೆ, ವೈಯಕ್ತಿಕವಾಗಿ ಅಭಿಪ್ರಾಯಗಳು ಬೇಕಾದರೆ, ವೈಯಕ್ತಿಕ ಭೇಟಿ ಅನಿವಾರ್ಯತೆಗಳು ಅಗತ್ಯತೆಗಳು ಅಂತ ಯಾರಿಗಾದರೂ ಅನಿಸಿದ್ರೆ ಕೊನೆಯಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೇವೆ, ವಾಟ್ಸಪ್ ಮಾಡಿ, ಫೋನ್ ಮಾಡಿ ತಾವು ಚರ್ಚಿಸ್ಬೋದು ಸ್ನೇಹಿತರೆ. ಮತ್ತು ಈ ಎಲ್ಲ ವಿಷಯಗಳು ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಯಾವೆಲ್ಲ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದರೆ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ವಿಡಿಯೋಗಳನ್ನು ವೀಕ್ಷಿಸೋದನ್ನು ಮುಂದುವರಿಸಿ, ತಮ್ಮ ಸ್ನೇಹಿತರಲ್ಲಿ, ತಮ್ಮ ಪರಿವಾರದಲ್ಲಿ ಇದನ್ನು ಹಂಚ್ಕೊಳ್ಳಿ. ಸಾಕಷ್ಟು ಅನುಕೂಲ ಆಗುತ್ತೆ ಎಲ್ಲರಿಗೂ ಅನ್ನೋದು ನನ್ನ ಭಾವನೆ. ದಯವಿಟ್ಟು ತಮ್ಮ ವಿಷಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮಾಡೋದ್ರ ಮೂಲಕ ನಮ್ಮನ್ನು ಸಂಪರ್ಕಿಸಿ ಸ್ನೇಹಿತರೆ. ಇಷ್ಟು ವಿಷಯಗಳನ್ನು ತಿಳಿಸ್ತಾ ಇವತ್ತು ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.